ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ರುಚಿಕರವಾದಂತಹ ಒಂದು ಮಾವಿನಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮತ್ತು ಇನ್ನೊಂದು ರೆಸಿಪಿ ಈ ಮಾವಿನಕಾಯಿ ಮಾವಿನಕಾಯಿಯಿಂದ ಹಸಿ ಪಳವು ಎರಡು ರೆಸಿಪಿ ಮಾಡಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾಗಿರ್ತಾವೆ, ಬರೀ ಬರೀ ಬಾಯಲ್ಲಿ ತಿನ್ನಂಗಿರ್ತಾವೆ ಎರಡು. ನೋಡಿರಿ ಹೆಂಗೆ ಮಾಡೋದು ತೋರಿಸ್ತೀನಿ. ಒಂದು ಮಾವಿನಕಾಯಿ ತೊಗೊಂಡೇನಿ ಇಲ್ಲಿ. ಒಂದು ಮಾವಿನಕಾಯಿನ ಈ ಥರ ಹೆಚ್ಕೋಬೇಕು. ಮಾವಿನಕಾಯಿ ಸೀಸನ್ನಾಗ ನಾನಾ ಥರ ಮಾಡ್ತಾರೆ. ಬಿಸಿ ಪಳವು, ಹಸಿ ಪಳವು, ಉಪ್ಪಿನಕಾಯಿ ಮತ್ತು ಚಿತ್ರಾನ್ನ, ಚಟ್ನಿ ಏನೆಲ್ಲ ಮಾಡ್ತಾರೆ. ಇದು ಹಸಿ ಪಳವು ನೋಡಿರಿ, ಭಾಳ ಸಣ್ಣ ಮಕ್ಕಳಿಂದ ಹಿಡಿದು ಎಲ್ಲರೂ ಇಷ್ಟಪಡುವಂತಹ ಒಂದು ರೆಸಿಪಿದು. ಅದಕ್ಕೆ ಗೋಮಾವಿನಕಾಯಿನ ಆಗ್ಬೇಕು, ಈ ಥರ ಮಾವಿನಕಾಯಿ ಆಗ್ಬೇಕು, ಹುಳಿ ಇರಬಾರ್ದು. ಇದು ಹುಳಿ ಹುಳಿ ಸಿಹಿ ಸಿಹಿ ಇರ್ತೈತಿ. ಈ ಥರ ಮಾವಿನಕಾಯಿ ತೊಗೊಂಡು ಇದನ್ನು ಮೇಲಿನ ಸಿಪ್ಪೆ ತೆಗಿಬೇಕು. ನಾನು ಇಳಿಗೆ ಒಳಗೆ ತೆಗಿಯಕತ್ತೀನಿ, ನೀವು ಚಾಕುಲೇರ ತೆಗೀರಿ, ಪೀಲರ್ಲೇರ ತೆಗೀರಿ. ನೋಡಿರಿ, ಈ ಥರ ಸಿಪ್ಪೆ ತೆಗೆದು ಅದನ್ನು ಸಣ್ಣಕ್ಕೆ ಹೆಚ್ಕೋಬೇಕು, ಸಾಧ್ಯ ಆದಷ್ಟು ಸಣ್ಣಕ್ಕೆ ಹೆಚ್ಕೋಬೇಕು. ಈ ಮಾವಿನಕಾಯಿ ಸೀಸನ್ನಾಗ ಪದೇ ಪದೇ ಮಾಡ್ಕೊಂಡು ತಿಂತೇವೆ ನಾವು. ಎಷ್ಟು ಮಾಡ್ರೂ ಖಾಲಿ ಆಕೈತೆ ನೋಡಿರಿ, ಅಷ್ಟೊಂದು ರುಚಿ ಇರ್ತೈತಿ ಇದು. ಈ ಥರ ಸಣ್ಣಕ್ಕೆ ಹೆಚ್ಚಬೇಕು ಅವನ್ನ ಹೋಳುಗಳನ್ನು. ನೋಡಿರಿ, ಈ ಥರ ಹೆಚ್ಚಿ ಒಂದು ಪ್ಲೇಟ್ನಾಗ ಇಟ್ಕೊಳೋಣ. ಆನಂತರ ಬೆಟ್ಟದ ನೆಲ್ಲಿಕಾಯಿನೂ ಹೆಚ್ಚಿಟ್ಕೊಂಡೇನಿ, ಬೀಜ ತೆಗೆದು ಪೀಸ್ ಮಾಡಿ. ಆಮೇಲೆ ಒಂದು ಮಾವಿನಕಾಯಿ ಕೂಡ ಹೋಳು ಮಾಡಿ ಹೆಚ್ಚಿಟ್ಕೊಂಡೀನಿ. ಒಂದು ಮಾವಿನಕಾಯಿದು ಪಳುವು ಮಾಡಾತಾನೆ, ಹಸಿ ಪಳುವು. ಇನ್ನೊಂದು ಮಾವಿನಕಾಯಿ ಮತ್ತು ಬೆಟ್ಟದ ನೆಲ್ಲಿಕಾಯಿ ಸೇರಿ ಉಪ್ಪಿನಕಾಯಿ ಮಾಡಿ ತೋರಿಸ್ತಾನೆ. ನೋಡಿರಿ, ಈ ಥರ ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಸಣ್ಣಕ್ಕೆ ಹೆಚ್ಚಿದಂಥ ಸಿಪ್ಪೆ ತೆಗೆದು ಸಣ್ಣಕ್ಕೆ ಹೆಚ್ಚಿದಂಥ ಮಾವಿನಕಾಯಿನ ಒಂದು ಪ್ಲೇಟಿಗೆ ಹಾಕ್ಕೋಬೇಕು. ಇದಕ್ಕೆ ಏನೇನು ಪದಾರ್ಥಗಳನ್ನು ಹಾಕಬೇಕು ಅಂತ ಹೇಳ್ತೇನೆ ಬರ್ರಿ. ಮಾವಿನಕಾಯಿ ಸೀಸನ್ ಮುಗಿಯರಾಗ ನೀವು ಈ ಥರ ಮಾಡ್ಕೊರಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಮಾವಿನಕಾಯಿ ಭಾಳ ಹುಳಿ ಇರಂಗಿಲ್ಲ, ಸಿಹಿ ಸಿಹಿ ಹುಳಿ ಹುಳಿ ಇರ್ತೈತಿ ಉದ್ದನ ಮಾವಿನಕಾಯಿದು. ಇದಕ್ಕೆ ಗೋಮಾವಿನಕಾಯಿ ಅಂತಾರೆ. ಉಪ್ಪು, ಆಮೇಲೆ ಖಾರ ಪುಡಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ ಪುಡಿ, ಭಾಳ ಖಾರ ಇಲ್ಲ, ರುಚಿ ಐತಿ, ಕಲರ್ ಐತಿ. ನೋಡಿರಿ, ಖಾರ ಪುಡಿ ಹಾಕೇನಿ. ಸಣ್ಣ ಮಕ್ಕಳು ಖಾರ ಹತ್ತಿದ್ರು ಹಾ ಹಾ ಅನ್ಕೊಂತ ತಿಂತಾರೆ ನೋಡಿರಿ ಇದನ್ನು, ಅಷ್ಟೊಂದು ರುಚಿಯಾಗಿರ್ತೈತೆ ರೀ ಇದು ಮಾವಿನಕಾಯಿ ಹಸಿ ಪಳವು.
ಸಕ್ಕರೆ, ಉಪ್ಪು, ಖಾರ ಪುಡಿ, ಸಕ್ಕರೆ, ಗುರೆಳ್ಳು ಪುಡಿ ತಟಗು ಕಾಲು ಸ್ಪೂನ್ ಗುರೆಳ್ಳು ಪುಡಿ. ಇದ್ರಾಗ ಯಾವುದನ್ನು ಸ್ಕಿಪ್ ಮಾಡಬೇಡ್ರಿ. ಆನಂತರ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋಣ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ರೆ ರೆಡಿ ಆಯ್ತು ನೋಡಿರಿ ನಮ್ಮ ಮಾವಿನಕಾಯಿ ಹಸಿ ಪಳವು. ಬರೀ ಬಾಯಲ್ಲಿ ತಿನ್ನೋದ್ರಿ ಇದು, ಊಟದಾಗ ತಿನ್ನೋದಲ್ಲ. ಎಲ್ಲರೂ ಬೌಲ್ನಾಗ ಹಾಕ್ಕೊಂಡು ಹಾಗೆ ತಿಂತಾರೆ ನೋಡಿರಿ. ಸೂಪರ್ ಟೇಸ್ಟಿ ಆದಂಥ ಹಸಿ ಪಳವು. ನಾನು ಬಿಸಿ ಪಳವು ಮಾಡಿ ತೋರ್ಸೇನೆ ನಿಮಗೆ ಹಿಂದಕ್ಕೆ. ನೋಡಿರಿ ಏನು ಸೂಪರ್ ಆಗೈತಿ ಕಲರ್ ನೋಡಿರಿ, ರುಚಿ ನೋಡಿರಿ, ಏವನ್ನಾಗಿರ್ತೈತಿ. ನೀವು ಮಾಡಿ ರುಚಿ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಬೇಕು. ನೋಡಿರಿ, ಇದು ಒಂದು ಬಾಲಿಗೆ ತೆಗಿಯಾಕತ್ತಾನಿ. ಇದು ವಿಡಿಯೋ ಮಾಡಿ ಒಂದು ಐದು ನಿಮಿಷಕ್ಕೆ ಬಾಲ್ ಖಾಲಿ ಆಗಿಬಿಟ್ಟೈತ್ರಿ. ನಮ್ಮ ಮನ್ಯಾಗ ಎಲ್ಲರೂ ತಿಂದು ಬಿಡ್ತಾರೆ, ಅಷ್ಟೊಂದು ಇಷ್ಟ ಆಗ್ತೈತಿ ಇದು. ಚಿಕ್ಕ ಮಕ್ಕಳಿಂದ ದೊಡ್ಡವ್ರಿಗೂ ಇಷ್ಟ. ಇವಾಗ ನೋಡಿರಿ ಇಲ್ಲಿ ಮತ್ತು ಅದೇ ಪ್ಲೇಟಿಗೆ ಬೆಟ್ಟದ ನೆಲ್ಲಿಕಾಯಿ ಮತ್ತು ಮಾವಿನಕಾಯಿ ಎರಡು ಮಿಕ್ಸ್ ಮಾಡಿ ಉಪ್ಪಿನಕಾಯಿ ಹಾಕಾಕತ್ತಾನಿ. ಈ ಥರ ಒಂದು ಸಲ ಮಾಡಿರಿ, ಏನು ಟೇಸ್ಟ್ ಆಕೈತೆ ನೋಡಿರಿ. ಉಪ್ಪು, ಖಾರ ಪುಡಿ, ಆನಂತರ ಸಾಸ್ವೆ, ಅರ್ಶಿಣ ಪುಡಿ, ಆನಂತರ ಸಾಸ್ವೆ, ಮೆಂತೆ ನೋಡಿರಿ ತರಿ ತರಿಯಾಗಿ ರುಬ್ಕೋಬೇಕು. ನೈಸ್ ಪೇಸ್ಟ್ ಏನು ಬೇಡ, ಹಾಕೋಣ ಇದಕ್ಕೆ. ಆ ನಂತರ ಇದಕ್ಕೆ ಸಕ್ಕರೆ ಹಾಕಬೇಕು. ಹುಳಿ ಇರ್ತೈತಲ್ಲ, ಸಕ್ಕರೆ ಹಾಕಿದ್ರೆ ಭಾಳ ಅಂದ್ರೆ ಭಾಳ ರುಚಿ ಆಕತಿ. ಸ್ವೀಟ್ ಉಪ್ಪಿನಕಾಯಿ ಮಕ್ಕಳು ಭಾಳ ಇಷ್ಟಪಡ್ತಾರೆ ನೋಡಿರಿ. ಒಂದು ಸ್ವಲ್ಪ ಇದಕ್ಕೂ ಎಣ್ಣೆ ಹಾಕಿ ಕಲಿಸ್ಬಿಡೋಣ. ಒಂದು ಎರಡು ಮೂರು ದಿನ ಬಿಟ್ಟು ತಿನ್ನಿರಿ ಇದನ್ನ, ಏನು ರುಚಿಯಾಗಿರ್ತೈತೆ ಅಂತೀರಿ, ಸೂಪರ್ ಟೇಸ್ಟಾಗಿ ಬಂದಿರ್ತೈತಿ. ಎಲ್ಲ ಹಾಕಿಂದ ಚಂದ ಕಲಸಿ ಒಂದು ಕಾಜಿನ ಭರಣಿ ನೋಡಿರಿ, ಇದನ್ನ ಚಂದ ಕಲಸಿಬಿಡ್ಬೇಕೀಗ. ಪೂರ್ತಿ ಚಲೋತ್ನಾಗ ಪ್ರತಿಯೊಂದು ಹೋಳಿಗೆನೂ ಮಸಾಲ ಹತ್ತಂಗೆ ಕಲಸಿ ಒಂದು ಬಾಲಿಗೆ ಸರ್ವ್ ಮಾಡಿ ಎರಡೂ ತೋರಿಸ್ತಾ ನಿಮ್ಗೆ. ಹಸಿ ಪಳವು ಮತ್ತು ಬೆಟ್ಟದ ನೆಲ್ಲಿಕಾಯಿ ಮಾವಿನಕಾಯ್ದು ಉಪ್ಪಿನಕಾಯಿ ಎರಡೂ ತೋರಿಸ್ತಾನೆ. ಆ ನಂತರ ನಾನು ಗಾಜಿನ ಬಾಟ್ಲ್ಯಾಗನ ಹಾಕಿಡೋದು. ಗಾಜಿನ ಬಾಟ್ಲ್ಯಾಗ ಹಾಕ್ರಿ, ಇಲ್ಲಂದ್ರೆ ಗಡಿಗೆ ಒಳಗೆ ಹಾಕ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.